ಹನಿ ಸುತ್ತ ಹಣಾಹಣಿ ಯಾವ ಸ್ವರೂಪದಲ್ಲಿ ಸಾಗ್ತಾ ಇದೆ, ಸದನದಲ್ಲಿ ಏನೇನು ನಡೆದಿದೆ ಇವತ್ತು, ವಿಶೇಷವಾಗಿ ಸರ್ಕಾರವನ್ನ ಹೇಗೆ ಪ್ರತಿಪಕ್ಷ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಪ್ರಯತ್ನವನ್ನು ಮಾಡ್ತು, ಅದಕ್ಕೆ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಉತ್ತರ ಎಂಥದ್ದು, ಮುಖ್ಯಮಂತ್ರಿಯವರ ಜೊತೆಗೆ ಯಾವ ರೀತಿಯಂತಹ ವಾಗ್ವಾದವೂ ಕೂಡ ನಡೆದಿದೆ, ಎಲ್ಲದರ ಬಗ್ಗೆ ವರದಿಯನ್ನು ತೋರಿಸ್ತೀನಿ.
ಈಗ ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ.
ಆ ಸಚಿವನನ್ನ ವಜಾ ಮಾಡಿ ನಂತರ ನೀವು ಬಜೆಟ್ ಉತ್ತರ ಕೊಡಿ.
ಯಾರಿಗೂ ರಕ್ಷಣೆ ಮಾಡಲ್ಲ.
ನಾನು ಹೇಳಿ ಕಮಿಟ್ ಆಗಿದ್ದೇನೆ, ತನಿಖೆ ಮಾಡಿಸ್ತೇನೆ ಅಂತ.
ವಿಧಾನಸಭೆ ಬಾವಿಯಲ್ಲಿ ನಿಂತು ಸಿಡಿ ಪ್ರದರ್ಶಿಸಿದ ಪ್ರತಿಪಕ್ಷ ಬಿಜೆಪಿಯ ಸದಸ್ಯರು ಹನಿಟ್ರ್ಯಾಪ್ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಲು ಆಗ್ರಹ, ಸರ್ಕಾರದ ವಿರುದ್ಧ ಆಕ್ರೋಶ. ರಾಜ್ಯ ವಿಧಾನಸಭೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಂಥದ್ದೊಂದು ಘಟನೆ ನಡೆದಿದೆ. ಹನಿಟ್ರ್ಯಾಪ್ನಂಥ ನಾಚಿಕೆಗೇಡಿನ ಕೃತ್ಯದಿಂದಾಗಿ ಇಡೀ ದೇಶವೇ ಕರ್ನಾಟಕದತ್ತ ನೋಡುವಂತಾಗಿದೆ. ಸಹಕಾರ ಸಚಿವ KN Rajanna honey trap ವಿಚಾರವಾಗಿ ವಿಧಾನಸಭೆಯಲ್ಲಿ ಕಳೆದ 3 ದಿನಗಳಿಂದಲೂ ಚರ್ಚೆ, ಗದ್ದಲ, ಕೋಲಾಹಲಗಳೇ ನಡೆದಿವೆ. ಬೆಳಿಗ್ಗೆ ಕಲಾಪ ಆರಂಭವಾಗುತ್ತಲೇ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ವಿಷಯ ಪ್ರಸ್ತಾಪಿಸಿದ್ರು. ಹನಿಟ್ರ್ಯಾಪ್ ವಿಚಾರ ನಂಬಿಕೆಗೆ ವಿಷಪ್ರಾಶನ ಮಾಡುವ ಘಟನೆ ಎಂದ್ರು. ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಮೇಲೆ ಉತ್ತರ ಕೊಡುವುದಕ್ಕೂ ಮುನ್ನ ಹನಿಟ್ರ್ಯಾಪ್ ವಿಚಾರವಾಗಿ ಉತ್ತರ ಕೊಡಿ ಅಂತ ಆಗ್ರಹಿಸಿದ್ರು.
ನಿಮ್ಮ ಸಚಿವ ಸಂಪುಟದ ಸದಸ್ಯರ ಬಗ್ಗೆ ಸದಸ್ಯರು ನಿನ್ನೆ ಹೇಳಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ದಯಮಾಡಿ ಉತ್ತರವನ್ನು ಕೊಡಬೇಕು ಇವತ್ತು. ಇದರಲ್ಲಿ ಯಾರು ಕೈವಾಡ, ನಿಮ್ಮ ಸಚಿವ ಸಂಪುಟದ ಸದಸ್ಯರೇ ಇದರಲ್ಲಿ ಕೈವಾಡ ಆಗಿದ್ರೆ ಆ ಸಚಿವನನ್ನ ವಜಾ ಮಾಡಿ ನಂತರ ನೀವು ಬಜೆಟ್ ಉತ್ತರ ಕೊಡಿ. ಇಲ್ಲ ಅಂತಂದ್ರೆ ಯಾರ ನೈತಿಕತೆಯೂ ಉಳಿಯೋದಿಲ್ಲ ಈ ಸದನದಲ್ಲಿ, ಯಾರ ನೈತಿಕತೆಯೂ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಸುನಿಲ್ ಕುಮಾರ್ ಹೀಗೆ ಆಗ್ರಹಿಸುತ್ತಲೇ ಸಿಎಂ ಉತ್ತರ ಕೊಟ್ಟರು. ಎಸ್ಟಿ ಸಮುದಾಯಕ್ಕೆ ಸೇರಿದ ರಾಜಣ್ಣನವರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಎಂದ್ರು. ಯಾವುದೇ ಪಾರ್ಟಿಯವರು ಮಾಡಿದ್ರೂ ಕ್ರಮ ನಿಶ್ಚಿತ ಎಂದ್ರು.
ಯಾರಿಗೂ ರಕ್ಷಣೆ ಮಾಡಲ್ಲ. ಯಾರಾದರೂ ಇರಲಿ, ನಮ್ಮ ಪಾರ್ಟಿಯವರಾರು ಇರಲಿ, ನಿಮ್ಮ ಪಾರ್ಟಿಯವರಾರು ಇರಲಿ, ಅಥವಾ ಇನ್ಯಾವ್ದಾದ್ರು ಪಾರ್ಟಿಯವರಾರು ಇರಲಿ, ಯಾರೇ ಮಾಡಿದ್ರು ತಪ್ಪೆ ತಪ್ಪೆ. ಸದನದಲ್ಲಿ ಒಬ್ಬ ಸಚಿವ ಈ ಥರ ಹೇಳಿದಾಗ ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಾವು 100ಕ್ಕೆ 100 ತನಿಖೆ ಮಾಡಿಸ್ತೇವೆ.
ಗೃಹ ಸಚಿವರೇ, ನೀವು ಇಷ್ಟು ಅಸಹಾಯಕರಾಗಬಾರ್ದು.
ಸಿಎಂ ಮಾತಾಡುತ್ತಲೇ ಗೃಹ ಸಚಿವರೇ ನೀವು ಇಷ್ಟು ಅಸಹಾಯಕತೆಯಾಗಬಾರದು ಎಂದು ಸುನಿಲ್ ಕುಮಾರ್ ಕೆಣಕಿದ್ರು. ಆಗ ಮಾತನಾಡಿದ ಪರಮೇಶ್ವರ್, ಸಿಎಂ ಜೊತೆಗೆ ಚರ್ಚೆ ಮಾಡಿ ಉನ್ನತ ಮಟ್ಟದ ತನಿಖೆ ಮಾಡಿಸುತ್ತೇನೆ ಎಂದಿದ್ದೇನೆ. ನಿಮ್ಮ ಮುಂದೆ ಮುಚ್ಚಿಡುವ ಪ್ರಯತ್ನ ಏನಿಲ್ಲ, ವಿರೋಧ ಪಕ್ಷಗಳ ಸಲಹೆಯನ್ನೂ ನಾವು ಪರಿಗಣಿಸುತ್ತೇವೆ ಎಂದರು.
ನಾನು ತನಿಖೆಯನ್ನು ಮಾಡಿಸ್ತೇನೆ ಅಂತ ಹೇಳಿದ್ದೇನೆ. ನಾನು ಹೇಳಿ ಕಮಿಟ್ ಆಗಿದ್ದೇನೆ, ತನಿಖೆ ಮಾಡಿಸ್ತೇನೆ ಅಂತ. ನಾವು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತದಲ್ಲಿ ತನಿಖೆಯನ್ನು ಮಾಡಬೇಕು, ಯಾರಿಂದ ಮಾಡಬೇಕು, ಅದನ್ನೆಲ್ಲ ನಾವು ಚರ್ಚೆ ಮಾಡ್ತೀವಿ. ಮಾಡಿ ಆನಂತರ ನಿಮ್ಮ ಹತ್ರ ಮುಚ್ಚಿಡೋದೇನಿದೆ?
ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಪರಮೇಶ್ವರ್ ಉತ್ತರಕ್ಕೆ ಸ್ಪಂದಿಸದ ಬಿಜೆಪಿ ಶಾಸಕರು ಸರ್ಕಾರದ ವಿರುದ್ಧ ಹರಿಹಾಯ್ದ್ರು. ಮುಖ್ಯಮಂತ್ರಿಗಳ ಬೆಂಬಲಿಗರನ್ನೇ ಟಾರ್ಗೆಟ್ ಮಾಡುತ್ತಿದ್ದಾರೆ. ಯತ್ನಾಳ್ ವಿಚಾರ ಪ್ರಸ್ತಾಪಿಸಲಿ ಎಂದು ಆಡಳಿತ ಪಕ್ಷದ ಕಡೆಯಿಂದಲೇ ಸಚಿವರೊಬ್ಬರು ಚೀಟಿ ಕಳುಹಿಸಿದ್ರು ಎಂದು ಆರ್ ಅಶೋಕ್ ಟೀಕಿಸಿದ್ರು.
ಎದ್ದು ಮಾತಾಡ್ತೀರಿ, ಏನ್ ಸುಮ್ಮನೆದೆಲ್ಲ ಮಾತಾಡ್ತಾರಲ್ಲ
ಪರಮೇಶ್ವರ್ ಅವರೇ, ಇಲ್ಲಿ ಮುಖ್ಯಮಂತ್ರಿಗಳು ಯಾರೋ ಆಗ್ತಾರೆ, ಈಗ ಸಿದ್ದರಾಮಯ್ಯನವರು ಇದ್ದಾರೆ, ನಾಳೆ ಇನ್ಯಾರೋ ಬೇರೆ ಪಾರ್ಟಿಯವ್ರು ಆಗ್ಬೋದು.
ಯಾರು
ಎಲ್ಲಾ ಮುಖ್ಯಮಂತ್ರಿಗಳ ಬೆಂಬಲಿಗರನ್ನೇ ಹಿಡಿದು ನೀವು ಚುಚ್ಚಿದ್ರೆ ಏನಾಗುತ್ತೆ?
ಅಲ್ಲಲ್ಲ, ನೀವು ನೋಡಿ,
ಮುಖ್ಯಮಂತ್ರಿ ಹೆಂಗ್ ಕೆಲಸ ಮಾಡ್ತಾರೆ?
ನೋಡಿ.
ನಾವೆಲ್ಲರೂ ಮುಖ್ಯಮಂತ್ರಿಗಳ ಬೆಂಬಲಿಗರೇ.
ಮುಖ್ಯಮಂತ್ರಿ ಬೆಂಬಲಿಗರನ್ನೇ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ.
ಅದರಲ್ಲಿ.
ನಮ್ಮ ಬಜೆಟ್ ಅನ್ನು ಈ ಬಾರಿ
ಇದು ಅಷ್ಟಕ್ಕೆ ನಿಲ್ಲಲಿಲ್ಲ. ಕಾಂಗ್ರೆಸ್ ಕಾಂಗ್ರೆಸ್ ಹನಿ ಟ್ರ್ಯಾಪ್ ಕಾಂಗ್ರೆಸ್ ಎಂದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು ಪ್ರತಿಪಕ್ಷಗಳ ಸದಸ್ಯರು. ಸದನದ ಬಾವಿಯಲ್ಲಿ ಸಿಡಿ ಹಿಡಿದು ಘೋಷಣೆ ಕೂಗಿದ ಬಿಜೆಪಿ ಜೆಡಿಎಸ್ ಸದಸ್ಯರು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ಸದನದ ಬಾವಿಯಲ್ಲಿ ಬಿಜೆಪಿ ಜೆಡಿಎಸ್ ಸದಸ್ಯರು ಯಾರಯ್ಯ ಯಾರಯ್ಯ ಸಿಡಿ ಮಾಡಿದವರು ಯಾರಯ್ಯ ಎಂದು ಭಜನೆ ಮಾಡಿದ್ರು.
ಹೆಚ್ಚಿತ್ತು. ಹಾಗೆಯೇ 5 ರಾಜ್ಯಗಳ ಒಟ್ಟು ಹೊಣೆಗಾರಿಕೆಗಳು
ಅದನ್ನೂ ಮೀರಿದ ಮಟ್ಟಕ್ಕೆ ಪ್ರತಿಪಕ್ಷಗಳ ಸದಸ್ಯರ ಪ್ರತಿಭಟನೆ ಹೋಗಿತ್ತು. ಸ್ಪೀಕರ್ ಪೀಠದ ಬಳಿ ಸುತ್ತುವರೆದ ಬಿಜೆಪಿ ಸದಸ್ಯರು ಪೇಪರ್ ಹರಿದು ಸ್ಪೀಕರ್ ಮುಂದೆ ಬಿಸಾಡಿದ್ರು.
ನೀ ಎಲ್ಲಿ
ಅವರವರ ಸಂಸ್ಕೃತಿಯನ್ನು ಅವರವರು ಬಿಂಬಿಸ್ತಾರೆ. ಅದು ಕೂಡ ಯಾವ ವಿಚಾರ ಜನಸಾಮಾನ್ಯ ಪರವಾಗಿ ಏನಾದ್ರು ಹೆಚ್ಚು ಕಮ್ಮಿ ಯಾವುದೂ ಇಲ್ಲ. ಯಾವುದೋ ಒಂದು ಸಬ್ಜೆಕ್ಟ್ ತಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಹೇಳಿದ್ದಾರೆ, ಉನ್ನತ ಮಟ್ಟ ತನಿಖೆ ಮಾಡಿ ನಾವು ಕ್ರಮ ಕೈಗೊಳ್ತೇವೆ, ನಿಮ್ಮ ಸಲಹೆಯನ್ನು ಕೂಡ ನಾವು ಸ್ವೀಕರಿಸಿ ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳಿ ಕೂಡ.
ಈ ಮಧ್ಯೆ ಹನಿಟ್ರ್ಯಾಪ್ ಯತ್ನದ ಆಡಿಯೋ, ವಿಡಿಯೋ ಮತ್ತು ಫೋಟೋ ಸಂಗ್ರಹಿಸುತ್ತಿದ್ದಾರೆ ರಾಜಣ್ಣ ಮಗ ರಾಜೇಂದ್ರ. ಸದನದಲ್ಲೇ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವರೊಂದಿಗೆ ಚರ್ಚೆ ನಡೆಸಿದ್ರು. ಸಿಎಂ ಹಾಗೂ ಪರಮೇಶ್ವರ್ ಭೇಟಿಯಾದ ಬಳಿಕ ದೂರು ನೀಡಲು ನಿರ್ಧರಿಸಿದ್ರು.
ಎಲ್ಲಾಗಿದೆ ಅಂತ ಹೇಳಿದ್ರಪ್ಪ? ಸ್ವಪಕ್ಷದಲ್ಲಿ ಆಗಿದೆ ಅಂತ ಹೇಳೋದು ಮಂತ್ರಿಗಳು ಹೇಳಿದಾರ ಅಥವಾ ಬೇರೆ ಯಾರು ಹೇಳಿದಾರ? ಅದು ನಿಮ್ಮಲ್ಲಿ ಆಗ್ತಾ ಇರುವಂಥದ್ದು. ಸೊ ಅದನ್ನು ಸ್ವಪಕ್ಷ ಅಂತಲ್ಲ, ಯಾರೇ ಆಗಲಿ ಆಗಿರುವಂಥದ್ದು ತಪ್ಪು, ಅದರಿಂದ ತನಿಖೆ ಆಗಲಿ ಅಂತ ಹೇಳ್ತೀನಿ.
ನಿಮ್ಮ ಸಚಿವ ಸಂಪುಟದ ಸದಸ್ಯರ ಬಗ್ಗೆ
ವಿಧಾನಸಭೆಯಲ್ಲಿ ಪದೇ ಪದೇ ಹನಿಟ್ರ್ಯಾಪ್ ಬಗ್ಗೆ ಮಾತಾಡ್ತಿರುವ ಸುನೀಲ್ ಕುಮಾರ್, ಅಶೋಕ್ ಅವರ ಮಂಪರು ಪರೀಕ್ಷೆ ಆಗಬೇಕು ಎಂದು ಕಾಂಗ್ರೆಸ್ ಶಾಸಕರು ಕೂಡ ಆಗ್ರಹಿಸಿದ್ರು.
ಸದನದಲ್ಲಿ ಇವತ್ತು ಬಿಜೆಪಿಯವರು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಕಳೆದ ಈ ಸದನ ಸ್ಟಾರ್ಟ್ ಆದಾಗಿಂದ ಇಂಥ ನ್ಯೂಸೆನ್ಸ್ ಮೋಸ್ಟ್ಲಿ ಯಾವ ರಾಜಕೀಯ ನಾಯಕರು ಕ್ರಿಯೇಟ್ ಮಾಡಿರಲಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರಿತೀನಿ, ಯತ್ನಾಳ್ ಅವ್ರದ್ದು ಮತ್ತೆ ಸುನೀಲ್ ಕುಮಾರ್ ಅವ್ರನ್ನ ಮಂಪರ್ ಪರೀಕ್ಷೆ ಮಾಡಬೇಕು ಅಂತ. ಯಾಕೆಂದ್ರೆ ಅವ್ರಿಗೇನೋ ಗೊತ್ತಿದೆ. ನಾನು ಮಾನ್ಯ ಯತ್ನಾಳ್ ಅವ್ರನ್ನ, ಸುನೀಲ್ ಕುಮಾರ್ ಅವ್ರನ್ನ ಮಂಪರ್ ಪರೀಕ್ಷೆ ಮಾಡಬೇಕು, ಅದನ್ನ ಸಾಧ್ಯ ಆದ್ರೆ ಲೈವ್ ಸ್ಟ್ರೀಮಿಂಗ್ ಇಡಬೇಕು ಅಂತ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ.
ಇದರ ನಡುವೆ ಹನಿ ಟ್ರ್ಯಾಪ್ ವಿಚಾರವಾಗಿ ಪದೇ ಪದೇ ಡಿಕೆ ಶಿವಕುಮಾರ್ ಹೆಸರು ಹೇಳ್ತಿದ್ದಾರೆ ಮುನಿರತ್ನ. ನಿನ್ನೆ ಅಜ್ಜಯ್ಯನ ಫೋಟೋ ಹಿಡಿದು ಪ್ರತಿಭಟನೆ ಕೂಡ ನಡೆಸಿದ್ರು. ಇಂದು ಸದಾಶಿವನಗರ ಸಿಡಿ ಫ್ಯಾಕ್ಟರಿ ಅಂತ ಆಕ್ರೋಶ ಹೊರಹಾಕಿದ್ರು. ಆದರೆ ಮುನಿರತ್ನ ಆರೋಪಗಳಿಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಶಾಸಕ ಮುನಿರತ್ನಗೆ ಟ್ರೀಟ್ಮೆಂಟ್ ಕೊಡಿಸಬೇಕು ಎಂದು ಆಕ್ರೋಶ ಹೊರಹಾಕಿದ್ರು.
ಇದರಲ್ಲಿ ನೇರವಾಗಿ ನನ್ನ ಮೇಲೆ ರೇಪ್ ಕೇಸ್ ಹಾಕಿರೋದ್ರಲ್ಲಿ ಡಿ.ಕೆ. ಶಿವಕುಮಾರ್ ಮತ್ತೆ ಡಿ.ಕೆ. ಸುರೇಶ್ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. 2024ರಲ್ಲಿ ರಾಮನಗರ ಡಿಸ್ಟಿಕ್ ಕಗ್ಲಿಪುರದಲ್ಲಿ ರೇಪ್ ಕೇಸ್ FIR ಹಾಕ್ತಾರೆ. ಅಟ್ರಾಸಿಟಿ ಹಾಕಿದ ಕೋರ್ಟಿಗೆ ಕರ್ಕೊಂಬಂದಾಗ ರೇಪ್ ಕೇಸ್ ಹಾಕಬಾರ್ದು ಅನ್ನಂಗಿದ್ರೆ ನೀನು ರಾಜೀನಾಮೆ ಕೊಡಬೇಕು. ನನ್ನನ್ನು ಸುತ್ತಲೂ ಹೀಗೆಲ್ಲ ಮಾಡಿ ನನ್ನ ಮೇಲೆ ರೇಪ್ ಕೇಸ್ ಬುಕ್ ಮಾಡಿರೋಂಥದ್ದು.
ಈಗ ಇದೆಲ್ಲ ಅಲ್ಲ, ಅವ್ರ ಪಾರ್ಟಿಯವ್ರಿಗೆ ಹೇಳಿ ಸ್ವಲ್ಪ ಒಳ್ಳೆ ಹಾಸ್ಪಿಟಲ್ ಅಲ್ಲಿ ಚೆಕ್ ಮಾಡಿಸಿ, ಪ್ರಾಬ್ಲಮ್ ಏನೋ ಇದೆ ಅವ್ರಿಗೆ. ಎಲ್ಲ ನೋಡ್ರಿ, ಯಾವ್ದೋ ಹಿಟ್ ಅಂಡ್ ರನ್ ಏನೋ ಹೇಳ್ತಾರಲ್ಲ, ಅದೇ ರೀತಿ ಏನೋ ಆಗಿರ್ಬೋದು ಅಷ್ಟೇ. ನನಗೇನು ಅವೆಲ್ಲ ಏನು ಗೊತ್ತಿಲ್ಲ. ನಾನು ನಿನ್ನೆ ಬೆಳಗ್ಗೆನೆ ಹೇಳಿದ್ದೀನಿ, ಫಸ್ಟ್ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಫೈಲ್ ಮಾಡಿ ಅಂತದೆಲ್ಲ ತಡಿಬೇಕು, ಕ್ರಮ ಕೈಗೊಳ್ಬೇಕು, ಲೇಟ್ ಮಾಡಬಾರ್ದು.
ಮುನಿರತ್ನ ಅವರ ಹಿನ್ನೆಲೆ ಏನು, ಅವ್ರು ಯಾವ ರೀತಿ ಬಂದಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಇವತ್ತು ಜಾತಿ ನಿಂದನೆ ಮಾಡ್ತಾರೆ, ದಲಿತರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಕೊಡ್ತಾರೆ, ನನ್ನ ಸಮುದಾಯದ ಜನಾಂಗಕ್ಕೆ ಬಹಳಷ್ಟು ಅವಮಾನ ಮಾಡಿದ್ದಾರೆ. ಅವ್ರ ಬಗ್ಗೆ ಇನ್ಯಾವ ರೀತಿ ಹೇಳೋದು ನನಗಂತೂ ಗೊತ್ತಾಗ್ತಿಲ್ಲ.
ಈ ಮಧ್ಯೆ ಸಂಸತ್ನಲ್ಲೂ ಹನಿ ಟ್ರ್ಯಾಪ್ ಪ್ರಸ್ತಾಪಕ್ಕೆ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ ಬಿಜೆಪಿ ಸದಸ್ಯರು. ಕೇಂದ್ರದ ನಾಯಕರು ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ ಎಂದಿದ್ದ ರಾಜಣ್ಣ ಹೇಳಿಕೆಯೇ ಇದೀಗ ಬಿಜೆಪಿ ನಾಯಕರಿಗೆ ಅಸ್ತ್ರವಾಗಿದೆ. ಸೋಮವಾರ ಲೋಕಸಭೆಯಲ್ಲಿ ಚರ್ಚೆ ಮಾಡಿ ಸಿಬಿಐ ತನಿಖೆಗೆ ನೀಡುವಂತೆ ಒತ್ತಾಯಿಸಲಿದ್ದಾರೆ ರಾಜ್ಯದ ಬಿಜೆಪಿ ಸಂಸದರು. ಕೇಂದ್ರದ ಮೂಲಕ ಸಿಬಿಐ ತನಿಖೆಗೆ ನೀಡುವ ತಂತ್ರಗಾರಿಕೆ ಇದಾಗಿದ್ದರೂ ಸದ್ಯಕ್ಕೆ ಹನಿಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರೊಬ್ಬರೂ ದೂರು ದಾಖಲಿಸಿಲ್ಲ. ಹೀಗಾಗಿ ಇದು ಕೇವಲ ಆರೋಪ ಪ್ರತ್ಯಾರೋಪಕ್ಕೆ ಸೀಮಿತವಾಗುತ್ತಾ ಅಥವಾ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ ವರದಿ ಪಡೆಯುವ ಪ್ರಯತ್ನವನ್ನೂ ಮಾಡಿ ಕೈ ತೊಳೆದುಕೊಳ್ಳುತ್ತಾರಾ ಕಾದು ನೋಡಬೇಕಿದೆ. Bureau report, News18.
ಇಲ್ಲಿ ಹನಿ ಟ್ರ್ಯಾಪ್ ಮಾಡುವ ಪ್ರಯತ್ನ ನಡೆದಿದೆ ಅನ್ನೋದನ್ನ ಖುದ್ದು ಸಚಿವರು ಶಾಸನ ಸಭೆಯಲ್ಲೇ ಹೇಳಿದ್ರು. ಅವರೊಬ್ಬ ಶಾಸಕರಾಗಿ ಅವರಿಗೆ ಕಾನೂನಿನ ಸಂಪೂರ್ಣ ಅರಿವಿದ್ರೂ ಅವರು ಯಾವುದೇ ದೂರು ದಾಖಲಿಸೋದಕ್ಕೆ ಹೋಗೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದಂಗೆ ಸ್ಪಷ್ಟವಾಗಿದೆ. ಅಂದರೆ ದೂರು ದಾಖಲಿಸಿ ಇದನ್ನು FIR ಮಾಡಿಸಿ ಅದರ ಮೂಲಕವಾಗಿ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡುವಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಕೆಲಸಕ್ಕೆ ಅವರು ಹೋಗ್ತಾ ಇಲ್ಲ. ಬದಲಿಗೆ ಇದಕ್ಕೆ ಒಂದು ಎನ್ಕ್ವೈರಿ ನಡೀಲಿ, ವರದಿ ಸ್ವರೂಪದ ಎನ್ಕ್ವೈರಿ ನಡೀಲಿ ಅನ್ನುವಂತಹ ದಾಟಿಯಲ್ಲಿ ಅವರು ಕೂಡ ಮಾತನಾಡ್ತಾ ಇದ್ದಾರೆ. ಇದು ಯಾರು ಯಾರನ್ನೋ ಮುಖವಾಡಗಳನ್ನು ಬಯಲು ಮಾಡಬೇಕು ಅಂತ ಇದ್ದಾರೆ ಹೊರತು ಶಿಕ್ಷೆ ಆಗಬೇಕು ಅನ್ನುವಂತಹ ನಿಟ್ಟಲ್ಲಿ ಕೆಲಸ ಮಾಡ್ದಂಗೆ ಕಾಣ್ತಾ ಇಲ್ಲ. ಹನಿ ಟ್ರ್ಯಾಪ್ ವಿಚಾರದಲ್ಲಿ ಒಂದು ರೀತಿಯಾದಂತಹ